Muddu Sose ಮುದ್ದು ಸೊಸೆ.
ಅಮ್ಮ ಬರಕ್ ಹೇಳುದಂತ.
ನಿನ್ನ ಅದೃಷ್ಟದ ಬಾಗ್ಲು ತೆಗಿತು ಬಿಡ್ಲಾ. ನಮಗೇನ್ ಬೇಕೋ ಅದಿನ್ ನಮ್ ಕೈ ಸೇರ್ತದೆ. ಶಿವರಾಮೇಗೌಡನ ಆಸ್ತಿ ಮಾತ್ರ ಅಲ್ಲ, ಅವನ ಅಧಿಕಾರನೂ ನಮ್ದೇ ಆಯ್ತದೆ. ಎಲ್ಲ ಆಸ್ತಿಗೂ ನೀನೇ ಉತ್ತರಾಧಿಕಾರಿ ಆಗ್ಬೇಕು, ಅದೇ ನನ್ನ ಆಸೆ.
ನೋಡ್ತಾ ಇರಮ್ಮ, ಇನ್ ಮುಂದಕ್ಕೆ ನಿನ್ ಮಗನ್ ದರ್ಬಾರ್ನ ಯಾವ ಮಟ್ಟಕ್ ದೊಡಪ್ಪನ್ ತವ ನಂಬಿಕೆ ಗಳಿಸ್ಕತೀನಿ ಅಂದ್ರೆ ನನ್ಗೊಬ್ಬ ಭದ್ರ ಅನ್ನೋ ಮಗ ಇದ್ದ ಅನ್ನೋದನ್ನೇ ಮರ್ತೋಗ್ಬೇಕು.
ಹಂಗಾಗ್ಬೇಕು ಅಂದ್ರೆ ಅಪ್ಪ ಮಗನ್ ಮಧ್ಯೆ ಇರೋ ಮನಸ್ತಾಪ ಕರ್ಗಕ್ ಯಾವ್ದೇ ಕಾರಣಕ್ಕೂ ಬಿಡ್ಬಾರ್ದು. ಅವ್ರಿಬ್ರು ಯಾವಾಗ್ಲೂ ಹಿಂಗೆ ಶಾಶ್ವತವಾಗಿ ದೂರನೇ ಇರ್ಬೇಕು. ಹಂಗ್ ನಾವು ಮಾಡ್ಬೇಕು.
ಅಮ್ಮ, ಅವರಿಬ್ರಿನ್ ಒಂದಾಯ್ತಾರೆ ಅನ್ನೋದು ಕನ್ಸಿನ ಮಾತಯ್ಯ. ಇನ್ನೇನಿದ್ರು ದೊಡಪ್ಪನ್ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋದು ನಾನೇಯ.
ನೀನ್ ಆಟ ಮಾಡಪ್ಪ, ನೀನ್ ಅಷ್ಟ್ ಮಾಡ್ಬಿಟ್ರೆ ನಾನು ಹೊಟ್ಟೆಲ್ ಹುಟ್ಟಿದ್ದಕ್ಕೂ ಸಾರ್ಥಕ ಅನ್ಕೊಂಡ್ಬಿಡ್ತೀನಿ.
ಅವ್ವ ಅಲ್ ನೋಡವ್ವ ಬತ್ತಾವಳೆ.
ಅಮ್ಮ, ಅವಳ ಮುಖ ನೋಡಿದ್ರೆ ಮೈಯೆಲ್ಲ ಉರಿತದೆ. ನೀನೇ ಮಾತಾಡ್, ನಾನು ಬರ್ತೀನಿ.
ಏಯ್ ಬಾರೆ ಇಲ್ಲಿ.
ಯೋಳಿ ಚಿತ್ರಕ್ಕ.
ಪಾಪ ಕಣೆ ನೀನು, ನಿನ್ನ ನೋಡ್ತಾ ಇದ್ರೆ ನನ್ ಕರುಳು ಚುರ್ರ್ ಅಂತದೆ. ಅಲ್ಲ ಕಣವ, ನಿಮ್ಮಪ್ಪನ ಹೋಟ್ಲ ಯಾರ ರೌಡಿಗಳು ಹೊಡೆದಾಕ್ಬಿಟ್ರಂತೆ. ಪಾಪ ಹೆಂಗೋ ನಮ್ ಭದ್ರಂಗ್ ಮೋಡಿ ಮಾಡಿ ಹೊಟ್ಟೆ ಪಾಡ್ಗೆ ಅಂತ ಏನೋ ಮಾಡಿಸ್ಕೊಂಡಿದ್ರಿ. ಹಿಂಗಾಗ್ಬಾರ್ದಾಗಿತ್ಕೊಂಬಿಡು, ಅದ್ರ ಬಾಯ್ಗೂ ಮಣ್ ಬಿದ್ದೋಯ್ತು.
ಯಾರ್ದೋ ದುಡ್ಡು ಎಲ್ಲ ಮುಂದ್ ಜಾತ್ರೆ ಅನ್ನಂಗೆ ನಮ್ಮಟ್ಟಿ ದುಡ್ಡು ತಾನೇ ಹೋಗಿದ್ದು.
ಈಗ ಜೀವನ ನಡ್ಸಕ್ಕೆ ಪಾಪ ನಿಮ್ಮವ್ವ ಅದ್ ಏನ್ ಮಾಡ್ತಾಳೋ ಏನು ಅಂತ ಕುಡ್ಕ ಗಂಡನ್ ಕಟ್ಕೊಂಡು ನಿಮ್ಮವ್ವ ಅದೇಟ್ ಕಷ್ಟ ಪಡ್ತಾಳೋ ಏನೋ ಕಣವ್ವ. ಥೋ, ಆದ್ರೂ ಯಾವ ಪಾಪಿಗಳು ಎಂತ ಕೆಲ್ಸ ಮಾಡ್ಬಿಟ್ಟವ್ ನೋಡು.
ಅದ್ ನೀವೇ ಅಲ್ವೇ?
ಅಲ್ಲಿ ಗಲಾಟೆ ಮಾಡಿದ ಪಾಪಿಗಳು ನಿಮ್ ಕಡೆಯವ್ರೆ ಅನ್ನೋದು ನಂಗ್ ಸಂದ ಗೊತ್ತು.
ಅಯ್ಯಯ್ಯೋ, ನಿಂಗ್ ಗೊತ್ತಾಗೋಯ್ತೆ. ಅಯ್ಯೋ ನಂಗ್ ಭಯ ಆಯ್ತದಲ್ಲ, ಅಯ್ಯೋ ನಂಗ್ ಭಯ ಆಯ್ತದಲ್ಲ. ಗೊತ್ತಾದ್ರೂ ಏನೇ ಮಾಡ್ತೀಯ? ಹೋಟ್ಲು ಮಡಕ್ ಕೊಟ್ಟವ್ರು ನಮ್ಮಟ್ಟಿಯವರು ಅಂದ್ಮ್ಯಾಕೆ ಅದನ್ನ ಒಡ್ದಾಕ್ಸೋ ಅಧಿಕಾರ ನಮ್ಗಿರಕ್ಕಿಲ್ವೇ?
ನೀವೊಬ್ರನ್ನ ತುಳಿಬೇಕು ಅನ್ನೋ ಹೊಟ್ಟೆ ಕಿಚ್ಚಿಂದ ಅದ್ನ ಹಾಳ್ ಮಾಡೋ ಪ್ರಯತ್ನ ಮಾಡಿದ್ರಿ. ಆದ್ರೆ ಒಂದ್ ಮಾತನ್ನ ಸಂದಾಗ್ ತಿಳ್ಕೊಳ್ಳಿ, ಹಾಳ್ ಮಾಡೋನು ಉದ್ಧಾರ ಮಾಡೋನು ಅದ್ಯಾರು ಮಾತ್ರ.
ಏ ಬಾಯ್ ಮುಚ್ಚೆ, ಏನ್ ನೀನ್ ವೇದಾಂತ? ಓಹೋಹೋ, ನಮ್ ಮನೆ ಮಗನ್ ತವ ಭಿಕ್ಷೆ ಬೇಡ್ಕೊಂಡ್ ಬದುಕ್ತಿದ್ರಲ್ಲ, ಈಗ ಅದ್ ಒಂಟೋಯ್ತಲ್ಲ, ಅದಕ್ ಸೋನೆ ನೋಯ್ತಿರ್ಬೇಕು ಅಲ್ವೇ?
ನೋಡಿ, ನಾವ್ ಯಾವತ್ತುವೆ ನಮ್ ಗೌಡ್ರ ತವ ಇದು ಮಾಡ್ಕೊಡಿ ಅದು ಮಾಡ್ಕೊಡಿ ಅಂತ ಕೇಳ್ದೋರಲ್ಲ. ಆದ್ರೆ ಅವ್ರು ಒಳ್ಳೆತನದಿಂದ ನಮ್ಗ ಆ ಹೋಟ್ಲ್ನ ಮಾಡ್ಕೊಟ್ರು. ನಮ್ ಕುಟುಂಬದ ಪಾಲ್ಗೆ ದ್ಯಾವ್ರಾದ್ರು. ಅದನ್ನ ಹಾಳ್ ಮಾಡಿ ನಿಮ್ ಕೆಟ್ಟತನನ ತೋರ್ಸಿ ನಮ್ ದೃಷ್ಟಿಲಿ ನೀವು
ಬದುಕು ಬೀದಿಗ್ ಬಿದ್ರು ಈ ದೌಲತ್ತು ದುರಹಂಕಾರಕ್ಕೇನ್ ಕಮ್ಮಿ ಇಲ್ಲ.
ನಾವ್ ಬೀದಿಲೇ ಬೆಳ್ದ್ ಬಂದಿರ್ಬೋದು, ಆದ್ರೆ ಬೀದಿ ಬದುಕೇನು ನಮ್ಗ್ ಹೊಸ್ದಲ್ಲ. ಒಂದಲ್ಲ ಒಂದು ದಿನ ನಮ್ ಸ್ವಾಭಿಮಾನನೇ ನಮ್ಮನ್ನ ಮೇಲಕ್ ಕರ್ಕೊಂಡ್ ಹೋಯ್ತದೆ. ನಿಮ್ಮಂತವ್ರ ಬದುಕೇನಾದ್ರೂ ಬೀದಿಗ್ ಬಂದ್ಬಿಟ್ರೆ ಬದುಕೋದು ಸಾನೆ ಕಷ್ಟ ಆಗೋಯ್ತದೆ. ಯೋಚನೆ ಮಾಡಿ. ಕೊಲ್ಲೋನ್ಗಿಂತ ಕಾಯೋ ಅದ್ಯಾವ್ರೇ ದೊಡ್ಡೋನು. ಬತ್ತೀನಿ, ಶುಭರಾತ್ರಿ.
ನೋಡ್ದೆನವ್ವ, ಒಳ್ಳೆ ನಾಗರಾವಂಗೆ ಬುಸ್ಕುಡ್ತಾವಳೆ. ಏಟ್ ಕೊಬ್ಬಿನ್ ಮಾತಾಡ್ತಾವಳ್ ನೋಡು.
ಮಾತಾಡ್ಲಿ ಬಿಡೆ, ಅದೇಟ್ ಬುಸ್ಕುಡ್ತಾಳೋ ಬುಸ್ಕುಡ್ಲಿ. ಎಡೆ ಎತ್ತಿ ಬುಸ್ಕುಟ್ಟಾಗ್ಲಯ್ಯ ನಮ್ ಪಿತ್ತ ನೆತ್ತಿಗೇರಿ ಅವಳ ಎಡೆ ಮೇಕೆ ಸರಿಯಾಗಿ ಒಡಿಯಕ್ಕಾಗದು.
ಈ ಸಾವಿತ್ರಿ, ನೀನೇ
ಆಗ್ತೀನಿ ನೋಡು. ಅಲ್ವೇ, ಇಲ್ಲೇ ನಿಂತ್ಕೊಂಡ್ ನೋಡ್ತಾ ಇರೋ, ಕೊನೆಗೆ ಯಾವ್ದಾದ್ರು ಮಠ ಸೇರ್ಕೋಬೇಕಾಯ್ತದೆ. ಅಲ್ಲಿಗೂ ನಾನೇ ಬಂದು ನಿನ್ ಸೇವೆ ಮಾಡ್ಬೇಕಾಯ್ತದೆ.
ಯಾಕವ ಹಿಂಗ್ ಮಾತಾಡಿ?
ಮತ್ತಿನ್ನೇನೆ, ಮನ್ಸ್ ಕೆಡಿಸ್ಕೊಂಡು ಮೂಲೆಲ್ ಕೂತಿರೋ ಅವನ್ನ ಮನ್ಸ್ ಗೆಲ್ಲದ್ ಬಿಟ್ಟು ಹಿಂಗ್ ನಿಂತ್ಕೊಂಡ್ ನೋಡ್ತಾ ಇದ್ರೆ, ತಗೊಂಡೋಗಿ ಊಟ ಕೊಟ್ಟು ಅವನ್ ಮನ್ಸ್ನ ಗೆಲ್ಲು. ತಗ, ಎಲ್ಲ ನಾನೇ ಹೇಳ್ಕೊಡ್ಬೇಕು ಅಲ್ವೇ? ಅವಕಾಶ ಬಂದಾಗ ಬಳಸ್ಕೋಬೇಕು, ಇಲ್ಲ ಅಂದ್ರೆ ಅವ್ನ್ ಕಳ್ಕೊಂಡ್ಬಿಡ್ತೀಯ ಅಷ್ಟೇ.
ಇಲ್ಲ ಕಣವ, ನಾನು ಯಾವುದೇ ಕಾರಣಕ್ಕೂ ನಮ್ ಭದ್ರ ಮಾವನ್ ಕಳ್ಕೊಳಕ್ಕಿಲ್ಲ.
ಸರಿ, ನೀ ಹೋಗು, ನಾ ಇಲ್ಲೇ ಇರ್ತೀನಿ.
ಹೋಗವ.
ಆಗ್ಲೇ ನಾಚಿಕೆ ಬಂದ್ಬಿಡ್ತು.
ಏನ್ ಗೋವಿಂದ? ಏ ಸೋಮ, ಒಂದ್ ಗಿತ ಮೈಕಲ್ ಅನೌನ್ಸ್ ಮಾಡ್ಲಾ?
ಏನ್ ಕೊಟ್ಲೆ ಇದು? ಜನ ಕಿಕ್ಕಿರ್ದು ಸೇರ್ಬೇಕಾಗಿದ್ದ ಜಾಗದಲ್ಲಿ ಖಾಲಿ ಹೊಡಿತದಲ್ಲ.
ಅಂತಮ್ಮ, ಮತ್ತೆ ಟಿವಿಲಿ ನ್ಯೂಸ್ ಬಂತಲ್ಲ, ಅದ್ರ ಪ್ರಭಾವ ಇರ್ಬೋದೆ.
ನೋಡ್ಲಾ, ಯಾವ ವಿಷಯ ಪ್ರಭಾವ ಬೀರೋದೋ ಇಲ್ವೋ ನಂಗೆ ಗೊತ್ತಿಲ್ಲ. ಒಟ್ನಲ್ಲಿ ಜನನ ಸೇರಿಸ್ಬೇಕು ಆಟೆಯ. ಇಲ್ಲದೆ ಹೋದ್ರೆ ಅಪ್ಪ ಏನ್ ಮರ್ವಾದೆ ಹೊಂಟೋತದೆ. ಈ ಸಭೆ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಜನ ಸೇರ್ಲೇಬೇಕು ಕಲ.
ಅಣ್ಣ ತಮ್ಮಂದಿರೇ ಮತ್ತು ಅಕ್ಕ ತಂಗಿಯರೇ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಭೆ ಆರಂಭವಾಗುತ್ತೆ. ಈ ಸಭೆಗೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರಾದಂತಹ ಶಿವರಾಮೇಗೌಡರು ಬಂದಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಮಂತ್ರಿಗಳು ಬರ್ತಾ ಇದ್ದಾರೆ. ಆದ್ದರಿಂದ ಮತ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಭೆಗೆ ಭಾಗವಹಿಸಬೇಕಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಇಲ್ಲ ಕೋಟ್ಲೆ, ಒಂದ್ ಕೆಲ್ಸ ಮಾಡು, ಸುತ್ತಮುತ್ತ ಯಾರ್ಯಾರು ಜನ ಸಿಗ್ತಾರೋ ಅವ್ರನ್ನೆಲ್ಲ ಕರ್ಕಂಬ, ನಾನು ಫೋನ್ ಮಾಡಿ ವಿಚಾರಿಸ್ತೀನಿ.
ಸರಿ ಅಂತಮ್ಮ. ಶಂಕರಣ್ಣ, ಇದ್ಯಾಕೆ ಇಲ್ಲೇ ಕೂತಿದ್ದೀರಾ? ಸಭೆ ಶುರು ಆಗಿದೆ, ಬನ್ನಿ ಹೋಗುವ.
ಬಡವ್ರ ಮನೆ ಮಗಳನ್ನ ಸೊಸೆ ಮಾಡ್ಕೊಂಡು ಆಮೇಲೆ ಅವ್ರ ಮನೆ ಮೇಲೆ ರೌಡಿಗಳನ್ನ ಬಿಟ್ಟು ಒಡಿಸ್ತಂತ ಮುಖಂಡ ನಮಗ್ ಬೇಕಾ? ನಾವು ಬರೋದು ಇಲ್ಲ, ಅವನ್ಗೆ ಓಟ್ ಹಾಕೋದು ಇಲ್ಲ.
ಏನಣ್ಣ ಸುಳ್ಳೆ ಸತ್ಯ ಅಂತ ನಂಬ್ಕೊಂಡಿದ್ದೀರಲ್ಲ? ಕಾರ್ಯಕ್ರಮ ಅಣ್ಣ, ಬನ್ನಿ ಅಣ್ಣ, ನಿಮ್ ಕೈ ಮುಗಿತೀನಿ, ಬನ್ನಿ ಅಣ್ಣ.
ಏಯ್, ನಾ ಬರಕ್ಕಿಲ್ಲ ಅಂತ ಹೇಳಿಲ್ಲ, ಹೋಗ್ಲಾ
ಅಣ್ಣ, ನಿಮ್ ದಮಯ ಅಂತೀನಿ, ಬನ್ನಿ ಅಣ್ಣ. ಅಣ್ಣ
ಹೋಗ್ಲಾ.
ಅಣ್ಣ, ಆಗ್ಲೇ ಈ ಸುಳ್ಳು ಸುದ್ದಿ ಎಲ್ಲ ಕಡೆಗೂ ಕಾಡ್ಗಿಚ್ಚಿನಂಗೆ ಹಬ್ಬಿಟ್ಟದೆ. ಯಾವುದೇ ಊರಿಗೋಗಿ ಜನಗಳನ್ನ ನಮ್ಮ ಗಾಡಿಗೆ ಹತ್ತಿ ಅಂದ್ರೆ ಹತ್ತಕ್ಕಿಲ್ಲ ಅಂತವ್ರೆ, ಏನ್ ಮಾಡೋದು ಅಂತ ನಮ್ಮನ್ನೇ ಕೇಳ್ತಾವ್ರೆ.
ಅಲ್ಲ ಗೋವಿಂದ, ನಾವೇನು ನಮ್ಮ ನಿಷ್ಠೆ ಏನು ಅಂತ ಗೊತ್ತಿದ್ರು ಯಾರೋ ಮಾಡ್ತಿರೋ ನಾಟಕಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು? ಈಗ ಮಿನಿಸ್ಟ್ರು ಬಂದು ಕೇಳಿದ್ರೆ ಏನ್ಲ ಹೇಳೋದು?
ನಿನ್ನೆ ಗಂಟ ಜೈಕಾರ ಆಗ್ತಿದ್ದ ಜನ ಇವತ್ತು ಧಿಕ್ಕಾರ ಕೂಗ್ತಾವ್ರೆ. ನಿನ್ ತಲೆ ಮೇಲೆ ಇಟ್ಕೊಂಡು ಮೆರೆಸಿದ ಜನನೇ ಇವತ್ತು ನಮ್ಮಿಂದ ದೂರ ಆಯ್ತಾವ್ರಣ್ಣ.
ಅಂತಮ್ಮ,
ಏನಾಯ್ತಲ್ಲ ಕೊಟ್ಲೆ?
ಅಂತಮ್ಮ, ನಾನು ಹೇಳ್ದಂಗೆ ಇದೆಲ್ಲ ಸುಳ್ಳು ನ್ಯೂಸರ್ ಪ್ರಭಾವನೆ. ಜನ ಬರಕ್ಕಿಲ್ಲ, ಮಾವಿಂಗ್ ಓಟ್ ಹಾಕಕ್ಕಿಲ್ಲ ಅಂತ ಮೊಕ್ ಬರ್ದಂಗೆ ಹೇಳ್ತಾವ್ರೆ. ಏನ್ ಮಾಡ್ಬೇಕು ಅಂತ ಅರ್ಥನೇ ಆಯ್ತಾ ಇಲ್ಲ.
ನಾನ್ ಫೋನ್ ಮಾಡಿದವರು ಅದೇ ಹೇಳ್ತಾವ್ರೆ ಕಳ. ಅದೇನಾಗ್ತದೆ ಅಂತ ಗೊತ್ತಿಲ್ಲ ಕಳ. ಒಟ್ನಲ್ಲಿ ಈ ಸಭೆ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಜನ ಸೇರ್ಲೇಬೇಕು. ಜನ ಸೇರ್ಸೋದು ಹೆಂಗೆ ಅಂತ ಯೋಚನೆ ಮಾಡು.
ಅಂತಮ್ಮ, ಅಟ್ಟಿಯವ್ರು ಬಂದ್ರು.
ಬಾಬಾ, ಊರ್ ಜನ ಬೆಂಬಲ ಕೊಡ್ತಿಲ್ವಂತೆ, ಊರೊಳಗ್ ಸೇರ್ಸ್ತಿಲ್ವಂತೆ, ದಿಟ್ವೆ? ಅಲ್ಲ ಬಾಬಾ, ಕುರ್ಚಿ ಎಲ್ಲ ಖಾಲಿ ಖಾಲಿ ಹೊಡಿತಾವೆ. ಹಿಂಗೆ ಆದ್ರೆ ಮಂತ್ರಿಗಳು ಬಂದಾಗ ಅವ್ರ ಮುಂದೆ ಮರ್ಯಾದೆ ಹೋಗಕ್ಕಿಲ್ವೇ? ಹಿಂಗಾಗ್ಬಿಟ್ರೆ.
ಗೌಡ್ರೆ, ದೊಡ್ಡ ಮಂತ್ರಿಗಳು ಬಂದ್ರು.
ಗೋವಿಂದ, ಮಂತ್ರಿಗಳು ಬಂದಂತೆ, ಸ್ವಾಗತ ಮಾಡ ನಡಿ.
ಊನರೆಲ್ಲ ಸರಿ.
ಬನ್ನಿ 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 ಸಾಹೇಬ್ರೆ.
ಗೌಡ್ರೆ, ಸಭೆ ನಡೆಯೋದಕ್ಕೆ ಎಲ್ಲ ತಯಾರಿ ಆಗಿದೆ ತಾನೆ?
ಹಾ ಹಾ, ಅದು
ಯಾಕೆ ಗೌಡ್ರೆ, ಏನಾಯ್ತು? ಸಭೆ ಶುರು ಮಾಡ್ಬೋದು ತಾನೆ?
ಹಾ ಮಾಡ್ಬೋದು, ಬನ್ನಿ ಸರ್.
ನಿಮ್ ದೊಡ್ಡಪ್ಪನ್ ಸೋಲು ಮತ ಎಣಿಕೆಯಿಂದ ಸುರುವಾಗಕ್ಕಿಲ್ಲ. ಈ ಜನಗಳು ಇವನಿಂದ ದೂರ ಹೋಯ್ತವ್ರ ನೋಡು, ಇಲ್ಲಿಂದ ಶುರುವಾಯ್ತದೆ.
ನೋಡ್ತಾ ಇರೋ, ಇನ್ ಮುಂದಕ್ಕೆ ಹೆಜ್ಜೆ ಹೆಜ್ಜೆಗೂ ಅವಮಾನನೇ.
ಅವ್ವ, ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ದೊಡಪ್ಪ ಠೇವಣಿ ಕಳ್ಕೊಳ್ಳೋದು ನನ್ ಕಣ್ಮುಂದೆ ಬತ್ತಾದ್ ಕಣವ್ವ.
ಶಿವರಾಮೇಗೌಡನ್ ಒದ್ದಾಟನೇ ಸೋಲ್ಗೆ ಮುನ್ನುಡಿ. ಇವೆಲ್ಲ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ ಆಯ್ತದೆ.
ಅವ್ವ, ಭದ್ರ ಇಲ್ಲೇ ಅವನೇ.